ಎಲ್ಲರಿಗೂ ನಮಸ್ಕಾರ. ಏನಿವತ್ತಿನ ದಿನ ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂಗವಾಗಿ ಇವತ್ತಿನ ದಿನ ಪೂರ್ವಭಾವಿ ಸಭೆಯನ್ನು ನಮ್ಮ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪಕ್ಷದ ಮುಖಂಡರಿಗೂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ವಿಶೇಷವಾಗಿ ನಮ್ಮದೇ ಆದಂಥ ಒಂದು ಟೀಮ್ ಇದೆ. ಟೀಮ್ ಅಂದರೆ ಒಂದು ಸ್ನೇಹ. ನಮ್ಮ ಉಮಾಶಂಕರ್ ಆಗ್ಬೋದು, ಮಂಡಿಕಲ್ ಚಲಪತಿ ಆಗ್ಬೋದು, ನಮ್ಮ ಮಂಡಿಕಲ್ ಮಂಜುನಾಥ್ ಅವರು ಆಗ್ಬೋದು, ನಮ್ಮ ನಾಗಣ್ಣವ್ರು ಆಗ್ಬೋದು, ನಮ್ಮ ಸೇವಾದಳ ಇವರು ರಂಗನಾಥ್ ಆಗಿರ್ಬೋದು, ಆಯು ಆಯೂಬ್ ಆಯೂಬ್ ಆಗ್ಬೋದು, ವಿಶೇಷವಾಗಿ ಸಾತ್ನೂರ್ ಮಂಜು. ವಿಶೇಷವಾಗಿ ಇವತ್ತು ನಮ್ಮ ಪಕ್ಷಕ್ಕೆ ನಮ್ಮ ರವಿಕುಮಾರ್ ಅವರು ಮಾಜಿ ಅಧ್ಯಕ್ಷರು ಅಗ್ರ ಗ್ರಾಮ ಪಂಚಾಯತಿ ಅವರು ಸೇರ್ಪಡೆಯಾಗಿದ್ದಾರೆ. ಅವರು ನಮ್ಮ ಪಕ್ಷ ಸಿದ್ಧಾಂತಗಳನ್ನು ಒಪ್ಪಿ ಅವರು ನಮ್ಮ ತಂಡಕ್ಕೆ ಬರ್ಮಾಡ್ಕೊಂಡಿದ್ದೀವಿ, ನಮ್ಮ ಪಕ್ಷಕ್ಕೆ ಬರ್ಮಾಡ್ಕೊಂಡಿದ್ದೀವಿ. ಅವ್ರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ರಾಜಕೀಯ ಭವಿಷ್ಯತ್ತು ಇರಲಿ ಅಂತ ಭಾವಿಸ್ತಾ, ಏನು ಎಂಟನೇ ತಾರೀಕು ಮಾರ್ಚು ಮಡಿಲು ತುಂಬುವ ಯೋಜನೆ ಹಮ್ಮಿಕೊಂಡಿದ್ದು ನಮ್ಮ ಮುಖಂಡರಾದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿ ಅಭ್ಯರ್ಥಿಯಾದ ನಮ್ಮ ಶ್ರೀ ಆದಿನಾರಾಯಣ ಒಂದು ಶುಭ ಸೂಚನೆ ಇದೆ. ಅವರು ಶಾಸಕರಾಗುವಂಥ ಒಂದು ಲಕ್ಷಣಗಳು ಕಾಣ್ತವೆ. ಈ ಒಂದು ಜನಸಮೂಹ ಇವತ್ತು ಸುಮಾರು ಎಂಟುನೂರಿಂದ ಒಂಬೈನೂರು ಜನ ಬಂದಿದ್ದಾರೆ, ಮಹಿಳೆಯರು ಮಾತ್ರ. ಅವರಿಗೆ ಒಂದು ಶುಭ ಸೂಚನೆ ಆಗುವಂಥ ಒಂದು ಸೂಚನೆಗಳಿವೆ. ಇದೇ ರೀತಿ ಪಕ್ಷ ಎಲ್ಲರೂ ಒಗ್ಗೂಡಿ ಪಕ್ಷ ಸಂಘಟನೆ ಮಾಡಿ ಪ್ರತಿ ಮನೆಗೂ ಹೋಗಿ ಮತವನ್ನು ಕೇಳಿ ಅವರ ಮಿಡಿತವನ್ನು, ಅವರ ನಾಡಿ ಮಿಡಿತವನ್ನು ಹಿಡಿದು ನಾವು ಪಕ್ಷ ಕಟ್ಟಿ ಬಲಪಡಿಸಿ ಮುಂದಿನ ದಿನಗಳ ಆದಿನಾರಾಯಣ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಶಾಸಕರನ್ನಾಗಿ ಮಾಡುವ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನು ಬಲಪಡಿಸ್ತೀವಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಮುಳಬಾಗಿಲಲ್ಲಿ ಎರಡು ಬಣಗಳು, ಕೆ ಎಚ್ ಮುನಿಯಪ್ಪ ಬಣ, ಮುಕುಂದ್ ಬಣ, ಆ ರೀತಿ ಏನಾದ್ರು ಇದೆಯಾ?
ಏನು ಬಣಗಳಿಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ, ಬಣ ಯಾವುದೂ ಇಲ್ಲ. ಕಾಂಗ್ರೆಸ್ ಪಕ್ಷ ಬಣ ಅಂತ ಇದೆ ಅಷ್ಟೇ.
ನೀವು ಅನ್ಕೊಂಡಿರ್ಬೋದು, ನಮ್ಮಲ್ಲಿಲ್ಲ.
ಇಷ್ಟವರೆಗೂ ಎಲ್ಲೋ ಒಂದು ಕಡೆ ನೀವು ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ
ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ.
ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ
ನಾನು ಪಕ್ಷದ ಕಾರ್ಯಕ್ರಮ ಇಂಟಿಮೇಷನ್ ಇದ್ದರೆ ನಾನು ಭಾಗವಹಿಸ್ತೀನಿ. ಈಗ ನಾನು ಒಬ್ಬ ಎಸ್
ನೀವೇ ಸಪರೇಟ್ ಆಗಿ ಒಂದು ಸುದ್ದಿ ಮಾಧ್ಯಮ ಮಾಡ್ತಾ ಇದ್ದೀರಿ.
ಏನ
ಬಣದಲ್ಲಿ ಗುರುತಿಸ್ಕೊಂಡು ಒಂದ್ಸತಿ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಬಣ ಏನಿಲ್ಲ. ನಾನು ಯಾವತ್ತೂ ಕಾಂಗ್ರೆಸ್ ಪಕ್ಷ, ನಾನು ಯಾವ ನಾನು ಬೈ ಬರ್ತ್ ಕಾಂಗ್ರೆಸ್ ಪಕ್ಷ, ಯಾವತ್ತೂ ನಾನು ಬಣ ರಾಜಕೀಯ ಮಾಡಲಿಲ್ಲ, ಮಾಡೋದು ಇಲ್ಲ. ಕಾಂಗ್ ಕೆ ಎಚ್ ಮುನಿಯಪ್ಪನವರು ಕಾಂಗ್ರೆಸ್ ಪಕ್ಷ ತಾನೆ, ಈಗ ಮಿನಿಸ್ಟರ್ ಅವರು, ಅವ್ರ ಹತ್ರನೂ ಹೋಗ್ಬೇಕು, ಅವ್ರು ನಮ್ಮ ಗುರುಗಳು.
ಮುಳಬಾಗಲಲ್ಲಿ ಕೆ ಎಚ್ ಮುನಿಯಪ್ಪ ಬಣ, ಕೊತ್ತೂರು ಮುನಿಯಪ್ಪ ಒಂದಾಗಿದೆ ಅಂತ ಲೆಕ್ಕ.
ಬಣ ಯಾವುದು ಇಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ.
ದೊಡ್ಡವ್ರ ವಿಚಾರ ನಾವು ಬೇಡ.
ಅಲ್ಲ, ಬಣ ಯಾವುದು ಇಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ.
ನಾವು ಆ ಕುಟುಂಬ ಸದಸ್ಯರು ಚಿಕ್ಕವರು, ಆ ಕುಟುಂಬ ಸದಸ್ಯರೆಲ್ಲ ನಾವು ಒಟ್ಟಿಗೆ ಇರ್ತೀವಿ.
ನಮ್ದು ಹಸ್ತದ ಸಿಂಬಲ್ ಕಾಂಗ್ರೆಸ್ ಪಕ್ಷ, ಬಣ ಹೊಡೆದಾಟ ಏನೂ ಇಲ್ಲ.
ಯಾರನ್ನ ಸೇರ್ಪಡೆಗಳಿದೆಯಾ ಸರ್ ಕಾಂಗ್ರೆಸ್ಗೆ?
ಸರ್, ಇನ್ನೂ ಒಬ್ಬ ಮುಖಂಡರು ಇದ್ದಾರೆ ನಿಮ್ ಜೊತೆ ಕಾಂಗ್ರೆಸ್.
ಯಾರು ಎಲ್ಲರೂ ಬರ್ತಾರೆ,
ಹೆಸರೇಳಿ.
ಅಲ್ಲ ಇಲ್ಲ, ಅವ್ರಿಗೆ ಗೊತ್ತಿದೆ.
ಅವರು ಕಾಂಗ್ರೆಸ್, ಕಾಂಗ್ರೆಸ್ ಒಂದೇ.
ಸುಭಾಷ್ ಗೌಡ್ರ ಕರ್ಕೊಂಡ್
ಸುಭಾಷ್ ಗೌಡ್ರು ಕಾಂಗ್ರೆಸ್, ಅವ್ರೇನು J D S B J P ಅಲ್ವಲ್ಲ.
ಅಲ್ಲ, ಇಲ್ಲಿ ಕರ್ಕೊಂತೀರಾ ಅಂತ.
ಪ್ರಧಾನ ಕಾರ್ಯದರ್ಶಿ ಅಲ್ವಾ?
ಅವರು ಒಬ್ಬ ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು,
ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು.
ಕಾಂಗ್ರೆಸ್ ಪಾರ್ಟಿಯಲ್ಲಿ, ಬೇರೆ ಪಾರ್ಟಿಯಲ್ಲ.
ಬಿಸಿಯಾಗಿರ್ತಾರೆ.
ಆ ಬ್ಯುಸಿ ಆಗಿರ್ತಾರೆ
ಅವ್ರು ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದು, ಅಲ್ಲಿಗೆ ಹೋಗಿದ್ರೆ ಇವತ್ತು ಬರ್ಬೇಕಾಗಿದ್ರೆ ರಾಜ್ಯ.
ಅವರು, ವಿವಿಧ ಜಿಲ್ಲೆಗಳೆಲ್ಲ ಓಡಾಡಬೇಕು.
ಸಂದರ್ಭ ಬಂದಾಗ ಇಲ್ಲ.
ಅಲ್ಲ, ಪಕ್ಷ ಕಾಂಗ್ರೆಸ್ ಪಕ್ಷನೇ ಅವರು, ಏನು ತೊಂದರೆ ಇಲ್ಲ.